ನಮಸ್ಕಾರ ಸ್ನೇಹಿತರೆ, ಡಾ.ಕೆ ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು ಭಾಗ ಐವತ್ನಾಲ್ಕು. ಇದಾದ ನೂರು ವರ್ಷ ಸಂದಿರಬೇಕು, ಸಾವಿರ ವರ್ಷವೋ ನನಗೆ ಲೆಕ್ಕಾಚಾರ ತಿಳಿಯದು. ಬಹಳ ಕಾಲದ ಹಿಂದೆ ನಡೆದ ಕತೆ. ಹಿಂಡಗಾಯಿನಿಂದ ಬರುತ್ತಾ ಕಲ್ಲು ಹಾಸಿನ ಹತ್ತಿರ ನಿಂತಾಗ ಮಂತ್ರಧ್ವನಿ ಕೇಳಿಸತೊಡಗಿತು. ಅದೇನೆಂದರೆ ಅಲ್ಲಿ ಕೇಳಿಸುತ್ತದೆ ಈಗಲೂ ಇಂದ್ರ ಸ್ವಾಹ, ಇಂದ್ರ ನಮಃ, ಇಂದ್ರಜನವೇ ಅದು. ಇಂದ್ರನ ವರುಣ ಮಿತ್ರ ಎಂದು ದೇವರನ್ನು ಕಲ್ಪಿಸಿಕೊಂಡ ಆಗಲೂ ಹಳೆಕಾಲದವರು, ಈಚಿನ ಬ್ರಾಹ್ಮಣರಲ್ಲ, ಅವರಿಗಿಂತ ಪ್ರಾಚೀನರು. ಅವರಿಗೆ ನಿತ್ಯವೂ ಅಗ್ನಿಹೋತ್ರ ತಪ್ಪಿದ್ದಲ್ಲ. ಆಗ ಯಜ್ಞ ಯಾಗ ಮಾಡುವುದು ಇತ್ತು. ಇದಾದರೂ ಅಂಥ ಋಷಿಗಳು ನಮ್ಮ ಊರಿನಲ್ಲಿ ಇದ್ದದ್ದಕ್ಕೆ ಹಾಗಾಯಿತು. ದನಕರುಗಳ ಸಾಕಿಕೊಂಡು ಬೇಸಾಯ ಮಾಡಿಕೊಂಡು ಪೇಟೆ ಪಟ್ಟಣದ ಮೋಹ ಇಲ್ಲದೆ ಇದ್ದ ಜನರು. ಅವರಿಗೆ ಇಹ ಬೇಕಿತ್ತು, ಪರವೂ ಬೇಕಿತ್ತು. ಇಹ ಇದನ್ನೆಲ್ಲ ಪರವುಂಟು, ಇಲ್ಲದ ಪರವಿಲ್ಲ ಅಂದರೆ ಅದೇನೆಂದು ಮಾಡಿದರು. ಬಹಳ ಕಾಲ ಅವರು ಬದುಕಿ ಸಾಗಲಿಲ್ಲ ಅಂತ ಕಾಣಿಸುತ್ತದೆ. ಸುತ್ತಲಿನ ಜನರು ಅವರನ್ನು ಮಾತನಾಡಿಸೋಕೆ ಹೆದರಲಿಲ್ಲ ಅಂತ ಕಾಣುತ್ತದೆ. ಅವರ ಮಂತ್ರದಲ್ಲಿ, ಅವರ ಮಾತುಗಳಲ್ಲಿ ರಾಮ ಕೃಷ್ಣ ಯಾರೂ ಇರಲಿಲ್ಲ. ನನಗೆ ನೋಡು, ರುದ್ರ, ಇಂದ್ರ, ವರುಣ ವರುಣ ಅವನಿಗೆ ಗೊತ್ತಾಗುತ್ತೇನಪ್ಪ ಮಿತ್ರ ಎಂಬುದು ಯಾರೆಂದು ಅಂದಾಜಾಗುವುದಿಲ್ಲ. ಮತ್ತೇನು ನೋಡು, ಈ ವಠಾರದಲ್ಲಿ ಬೇರೆಯೇ ಒಂದು ಜನ ಬಂದ ಹಾಗೆ ಕಾಣಿಸುತ್ತದೆ. ಅವರು ಇಂಥದ್ದನ್ನು ನಂಬುವುದಿಲ್ಲ. ಯಜ್ಞ ಯಾಗ ಸುಳ್ಳು, ವ್ಯರ್ಥ ಅಂದರು. ಅವರು ಮೊದಲು ಬಂದ ಜನರು ತುಂಬಾ ತುಂಬಾ ಉಪದ್ರವ ಕೊಟ್ಟರು. ಅವಕ್ಯಾಕವೇ ಯವ್ವ ಸುಟ್ಟರು, ಕಿತ್ತು ಬಾವಿಗೆ ಎಸೆದರು, ಕಂಗಾಲುಗೊಳಿಸಿದರು. ಕಾಲಗತಿ ಬದಲಾಯಿತು. ಜನಕ್ಕೆ ಇಂದ್ರ ವರುಣ ಬೇಡವಾದರು. ಆಗಿರಬೇಕು ಹಾಗೆ ಎಂದು ನನ್ನ ಅಂದಾಜು. ಇನ್ಯಾರೋ ಒಬ್ಬ ಹೆಂಗಸನ್ನು ಹೇಳಿಕೊಂಡು ತಿರುಗಾಡುವ ಹೊಸ ಜನರು ಈ ಭಾಗದಲ್ಲಿ ಸುತ್ತಾಡಿದ ಹಾಗೆ ಕಾಣಿಸುತ್ತದೆ. ಕಾವಿ ಪಿಶಾಚಿ ಹಾಗೆ ಅರಿವೆಯನ್ನು ತೊಟ್ಟು ಬೋಳುತಲೆ ಬೆಳೆಸಿಕೊಂಡು ಬಿಲ್ಪತ್ರೆಯನ್ನು ಹಿಡಿದುಕೊಂಡು ತಿರುಗಾಡುವವರು. ಅದು ನಿಜವಾದ ಕಾವಿ ಶೆಟ್ಟೆ ಬಣ್ಣವಲ್ಲ, ಅರಿಶಿಣ ಬಣ್ಣ ಕಾಣಿಸುತ್ತದೆ ಕಣ್ಣಿಗೆ. ಅವರು ಏನಾದರೂ ಮಂತ್ರ ಹೇಳುತ್ತಾರೆ, ಅವರ ಭಾಷೆ ತಿಳಿಯುವುದಿಲ್ಲ ಎಂದೇ ಬಂದರು. ಬಂದರು ಬಹಳ ದಿನ ಇಲ್ಲದಿದ್ದರು. ಊರೇನೋ ಅವರಿಗೆ ಮರುಳಾಯಿತು. ಅವರೇನು ಈ ಊರಿನವರೋ? ಇಲ್ಲ, ವರುಣನ ಮೂಲೆ ಆಗಿದೆ. ಅವರು ಹೇಳಿದ ಹೊಸ ದೇವರು ನಂಬಿದರು. ಅವರು ಸಹ ಕರ್ಮ ಅಂದರು. ಅವರದೇನೋ ಒಂದು ಚಕ್ರ ಎಂದರು. ಧರ್ಮದ್ದು ಸಹ ಒಂದು ಚಕ್ರ ಅಂದ ಹಾಗೆ ಕಾಣುತ್ತದೆ. ಅವರು ದೇವರಿದ್ದರು ಅಂದರೆ ಇಲ್ಲ ಅಂದರೆ ತಿಳಿಯುವುದಿಲ್ಲ. ಆದರೂ ಕೂತುಕೊಂಡು ಧ್ಯಾನ ಮಾಡುವ ಯಾರನ್ನೋ ಇರಿಸಿ ಪೂಜೆ ಮಾಡುವ ಹಾಗೆ ಕಾಣುತ್ತಿಲ್ಲ ನನಗೆ ಅಂದಾಜು. ಯಾವುದೋ ಒಂದು ದೇವರು ಅದು. ಬುದ್ಧನೇ? ನನಗೆ ಹಾಗೆ ಗೊತ್ತು ಮಗು. ಅಲ್ಲ, ಹಿಂದೆ ಬುದ್ಧ ಅಂತ ಒಬ್ಬ ಮಹಾವ್ಯಕ್ತಿ ಇದ್ದ. ಅವನು ತನ್ನದೇ ಒಂದು ಮತವನ್ನು ಬೋಧನೆ ಮಾಡಿದ. ಅವನಿಗೂ ಆ ಕಾಲದ ಬ್ರಾಹ್ಮಣರಿಗೂ ಅಷ್ಟಕ್ಕಷ್ಟೇ. ಅಹಂ, ಹಾಗಿದ್ದರೆ ಸರಿ. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಎನ್ನುವ ಮಂತ್ರ ಕೇಳಿಸುತ್ತದೆ. ಗಚ್ಛಾಮಿ ಅಂದರೇನು? ಬುದ್ಧನಿಗೆ ಶರಣು ಹೇಳುತ್ತೇನೆ, ಸಂಘಕ್ಕೆ ಶರಣು ಹೇಳುತ್ತೇನೆ ಎಂದು ಅವರ ಮಂತ್ರ.
ಓ ಬೌದ್ಧಾವತಾರ ಎಂಬುದು ಅನ್ನುತ್ತೀಯ. ಬೆತ್ತಲೆ ಬೌದ್ಧನಿಗೆ ಎಂದು ಮಂಗಳಪದ ಹೇಳುತ್ತಾರಲ್ಲ. ಆದರೆ ಅವನು ಬತ್ತಲೆ ದೇವರಲ್ಲ. ಅವನ ಮೈಮೇಲೆ ವಸ್ತ್ರವಿದೆ. ಆಮೇಲಿನ ಕತೆ ಎಷ್ಟೊಂದು. ಆಮೇಲೆ ನಡೆದದ್ದು ಏನು ಅನ್ನುತ್ತೀಯ? ಏನೂ ಸ್ವಾರಸ್ಯವಿಲ್ಲದ ಕತೆ. ಕಲ್ಲು ಮಂಟಪದ ಕತೆ ಅದು. ಜನ ಮರುಳೋ ಜಾತ್ರೆ ಮರುಳೋ ಅಂತ ಮಾತಿಗೇನಾದರೂ ಎರಡು ಮರುಳೋ? ಈ ಊರಿನ ಅರಸನಿಗೆ ಹಳೆಯ ಅರಿವೆ ಮೇಲೆ ಬೇಸರ ಬಂತೋ ಹೊಸ ಬಟ್ಟೆ ಖರೀದಿ ಮಾಡುತ್ತಾನೆ. ಇದ್ದಕ್ಕಿದ್ದ ಹಾಗೆ ಅವನು ಯಜ್ಞ ಯಾಗ ಮಾಡುವುದನ್ನು ಬಿಟ್ಟು ಊರಿನ ಬ್ರಾಹ್ಮಣರನ್ನು ಬೈಯಲಿಕ್ಕೆ ಶುರು ಮಾಡಿದ. ಅದರ ಬದಲು ಹೊಸ ಸನ್ಯಾಸಿಯನ್ನು ಸಾಕಿದ. ಊರಿನ ನೂರಾರು ಮಂದಿ ಸಹ ಅರಸನ ದಾರಿ ಹಿಡಿದರು. ಹಿಡಿಯಲಿ, ನನಗೆ ಅದೇನೂ ಬೇಸರವಿಲ್ಲ. ದೇವರು ಹಾಗೆ ಅಂತ ಯಾರಿಗೆ ಗೊತ್ತು? ಒಂದು ದೇವರನ್ನು ಬಿಟ್ಟರು, ಇನ್ನೊಂದು ದೇವರನ್ನು ಹಿಡಿದರು. ಅಂತೂ ದೇವರನ್ನು ಬಿಟ್ಟ ಹಾಗೆ ಕಂಡರೂ ಬಿಡಲಿಲ್ಲ. ಆದ್ದರಿಂದ ಬಂದ ಒಂದು ಮೋಸ ಏನು ಗತಿ? ಅದನ್ನು ನೆನೆದರೆ ಮಾತ್ರ ತುಂಬ ಸಂಕಟವಾಗುತ್ತದೆ. ಆ ಕಪಾಲದ ಒಡಲನ್ನು ಹೊತ್ತ ಹೆಣ್ಣು ಒಬ್ಬ ಮರ್ಯಾದಾವಂತ ಅಗ್ನಿಹೋತ್ರದ ಮಗಳು. ತುಂಬ ಲಕ್ಷಣವಂತ ಹೆಣ್ಣು. ಅವಳಿಗೆ ಪ್ರಾಯ ಇಪ್ಪತ್ತೋ ಇಲ್ಲವೋ. ಅವಳನ್ನು ಕುಲವಂತೆ ಕೊಟ್ಟು ಮದುವೆ ಮಾಡಿದಾದರೆ ಅವನು ಮಾತ್ರ ಆ ವಯಸ್ಸ ಬೈರಾಗಿಯ ಹಿಂದೆ ತಿರುಗಾಡುವುದಕ್ಕೆ ಶುರು ಮಾಡಿದ. ಹೆಣ್ಣು ಕೊಟ್ಟ ಮಾವನು ಬೈಯಲಿಕ್ಕೆ ತೊಡಗಿದ. ಕೊನೆಗೆ ಒಂದು ದಿವಸ ಅವನು ತಲೆ ಬೋಳಿಸಿ ಸನ್ಯಾಸಿಯಾದ. ಈ ಹೆಣ್ಣುಮಗಳು ಬದುಕನ್ನು ಸಹಿಸಲಾರದೆ ಬಾವಿಗೆ ಹಾರಿಕೊಂಡಳು. ಅವಳೇನು ಮಾಡಿದಳು? ನಾನು ನಂಬಿದರೂ ಮರೆಯಾದಳು. ಹೊಸ ಸೀರೆ ಬಂತೇನೋ ಹಳೆಯದನ್ನು ಎಸೆಯಲಾರಳು. ಗಂಡನೇನೋ ಅವಳಿಗೆ ಬೋಧಿಸಿದ. ನಾವಿಬ್ಬರೂ ಸನ್ಯಾಸಿಗಳಾಗುವ ಎಂದ. ಅವಳಿಗೆ ಇದ್ದ ಮತ ಬಿಡಲು ಹೇಗೆ ಮನಸ್ಸು ಬಂದಿತು? ಅದು ಒಂದು ಮಾತ್ರ ಮಗು. ನನಗೇನೋ ಅದು ಪಸಂದ ಕಾಣುವುದಿಲ್ಲ. ಹೆಣ್ಣು ಸನ್ಯಾಸಿ ತೆಗೆದುಕೊಳ್ಳಬಹುದು ಎಂದು ನಾನೊಬ್ಬಳಲ್ಲ. ವೈರಾಗ್ಯ ಬಂತೋ? ಕೆಲವರಿಗೆ ಅದು ತಾನಾಗೇ ಬಂದಿರುತ್ತದೆ ಎಂದು ಬಯಸುವುದೇ ಅದು ಬರಲಿಲ್ಲವೇ? ಅದು ಹಾಗೆ ಬರಬಾರದು ಅಂತೀಯಾ? ಆದರೆ ಇಂಥ ಲೆಕ್ಕಾಚಾರ ಸನ್ಯಾಸಿ ಏನು? ಹೆಣ್ಣೆಂಬ ದೂರವಿರಬೇಕು. ಅದೇ ಒಂದು ಬಂಧನ ಎಂಬ ಭಾವದಲ್ಲಲ್ಲ. ಹೆಣ್ಣು ಗಂಡು ಎರಡೂ ಸನ್ಯಾಸ ಹಿಡಿದ ಮೇಲೆ ಹತ್ತಿರದ ಹತ್ತಿರ ಬದುಕಿಕೊಂಡಿದ್ದರೆ ಏನು ಕತೆಯಾದೀತು ಎಂದು ನೀನೇ ಯೋಚಿಸು. ಅವಳು ಬಾವಿಗೆ ಹಾರಿ ಪ್ರಾಣ ಕಳೆದುಕೊಂಡ ಬದಲು ಕಾವಿ ಬಟ್ಟೆ ತೊಟ್ಟು ಸನ್ಯಾಸಿಯಾಗಿದ್ದರೆ ಠಕ್ಕು ಸನ್ಯಾಸಿ ಆಗುತ್ತಿದ್ದಳು ಅಷ್ಟೇ. ಆಡುವುದೊಂದು ಮಾಡುವುದೊಂದು ಆಗುತ್ತಿತ್ತು. ಅದಕ್ಕಿಂತ ಸಾಯುವುದೇ ಒಳ್ಳೆಯದಲ್ಲವೇ? ನನಗೆ ತಮಾಷೆ ಕಾಣುವುದಿಲ್ಲಲ್ಲ. ಇವಳು ಸತ್ತು ಹೋಗುತ್ತಾಳೆ. ಪುಣ್ಯಾತ್ಗಿತ್ತಿ. ಸತ್ತ ಮೇಲೆ ಪಾಪದ ಯಾವ ಲೆಕ್ಕವೂ ಇಲ್ಲ. ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಮುಗೀತು ಒಂದು ಜೀವನದ ಕತೆ ಅಷ್ಟೇ. ಅಷ್ಟೇ ಅಂತ ನನಗೆ ಅನಿಸಿತು. ನಾನು ನಂಬುವುದು ಅಷ್ಟೇ. ಇರಲಿ, ಮುಂದೇನಾಯಿತು ಹೇಳು. ಮುಂದೆ ಇನ್ನೊಂದು ಹಗಲು ವೇಷ ಬಂದಿತು. ಈ ಊರಿನಲ್ಲಿ ಮತ್ತೊಬ್ಬ ಕಡೆ ಹೊಸತೊಂದು ಮತವನ್ನು ಉದಯಿಸಲಿ ಎಂಬುದು. ಆಗ ಊರು ಜನರು ತಮ್ಮ ವೇಷ ಬದಲಾಯಿಸಿಕೊಂಡರು. ಮತ್ತೆ ತೆಗೆದುಕೊಳ್ಳಲಿ. ಒಂದಲ್ಲ, ನಾಲ್ಕು ದೇವರು ಬಂದರು. ದುರ್ಗೆ, ಶಿವ, ವಿಷ್ಣು, ನಾರಾಯಣ, ಜನಾರ್ದನ ಅಂತ ನಾಲ್ಕು ನೂರಾರು ದೇವರುಗಳು. ದುರ್ಗೆ ಹಳೆಯದವಳಲ್ಲವೇ? ಅಮ್ಮನವಳ.
ಅಮ್ಮ ಹಳೆಯವಳು, ಎಲ್ಲದಕ್ಕಿಂತ ಮೊದಲಿನವಳು. ಅಮ್ಮ, ಲಿಂಗ ಇವೆಲ್ಲವೂ ಮೊದಲಿಂದ ಹುಟ್ಟಿದ್ದು. ಅದೇ ಹಳೆಯ ದೇವರು ಹೊಸ ಪುರಾಣಗಳನ್ನು ಬರೆದರು, ಹೊಸ ಹೆಸರನ್ನು ಕೊಟ್ಟರು, ಹೊಸ ಹೊಸ ಅವತಾರಗಳನ್ನು ಮನುಷ್ಯರೇ ಹೊರಿಸಿದರು. ಜನಕ್ಕೆ ಬೇಕೋ ಬೇಗ ತೆರನಾದ ದೇವರು ಬಂದರು. ಅವರಿಗೆ ಗುಡಿ ಕಟ್ಟಿದರು, ಗೋಪುರ ಕಟ್ಟಿದರು. ಒಬ್ಬರು ಕಟ್ಟಿದ್ದನ್ನು ಇನ್ನೊಬ್ಬರು ಎಳೆದು ಹಾಕಿದರು, ಮತ್ತೊಬ್ಬರನ್ನು ಕಟ್ಟಿದರು. ದೇವರು ಗೀವರು ಇಲ್ಲವೆಂದು ಸಮಾನ. ಅವರು ಒಂದಕ್ಕೆ ಸಾವಿರ ಸಾವಿರ ಬಣ್ಣ ಕಟ್ಟಿದ್ದರಿಂದ ಆಯಿತು. ಒಬ್ಬ ಪರಮಾತ್ಮನ ಮಕ್ಕಳು ನಾವು ಎನ್ನುವ ಬದಲು ಹತ್ತಾರು ಹೋಳು ಮಾಡಿದರು, ನೂರಾರು ಒಡೆದರು, ಐದು ನೂರು ಪುರಾಣಗಳು ಬರೆದರು, ವಾದ ಮಾಡಿದರು. ಒಂದು ಜೀವಕ್ಕೆ ಇನ್ನೊಂದು ಜೀವ ಹೊಂದಿಕೆಯಾಗಿ ಬದುಕುವುದೆಷ್ಟರ ಕಾಲ? ಅಷ್ಟಕ್ಕೂ ಸುಖವಿದೆ, ನನಗೂ ಸುಖವಿದೆ. ಹಾಗೆ ಬದುಕಿರುವುದ ಕಾಲವೂ ಬರುತ್ತದೆ. ಕಣ್ಣು ಮುಚ್ಚುವ ಬದಲು ದೇವರು ಕೊಟ್ಟಿದ್ದಾನೆ, ಕಾಲಕ್ಕೆ ತುಳಿದಿದ್ದಾನೆ ಎಂದು ಜನರು ಬಂದರು. ನನ್ನದೇ ಸರಿ, ದೇವರು ನನ್ನ ಪಕ್ಷ ಎಂದು ಕಾಡಲಿದ್ದ ಐಬು ಎಂದರೆ ಐಬು, ಭ್ರಮೆ ಎಂದರೆ ಭ್ರಮೆ. ನನಗೆ ಗೊತ್ತು ನೀನು ಇದನ್ನೆಲ್ಲ ಸೀತೆಗೆ ಹೇಳುತ್ತೀಯ. ಅವಳು ಅಜ್ಜಿ ತಲೆ ದುರಸ್ತಿಲ್ಲ ಅನ್ನುತ್ತಾಳೆ ಎಂದು ಅಂದುಕೊಳ್ಳಲಿ ಮಗು. ಅವಳಿಗೆ ಕಾಣಿಸುವ ರೀತಿ ಬೇರೆ, ನನಗೆ ಕಾಣಿಸುವುದೇ ಬೇರೆ. ನಾನಾಗಲಿ ಏನು ಮಾಡಲಿ ಎಂದು ಕೇಳಿ ಮುಗಿಸಿದರು. ಮತ್ತೆ ನಾಲ್ಕು ಬಾವಿಗಳನ್ನಾಗಲಿ ನಾನು ಆಗಾಗ ಹೋಗಿ ಬರುತ್ತೇನೆ. ಅಲ್ಲಿ ಹತ್ತಿ ಮಣ್ಣು ಕೆದಕಿ ನೋಡುವುದೇ ಕೆಲಸ. ಕೈಗೆ ಎಲುಬಿನ ತುಣುಕುಗಳು ಸಿಕ್ಕಿದಾಗಲೇ ಆ ಕಾಪಾಲಧಾರಿಣಿ ಕಥೆ ನನಗೆ ನೆನಪಾಯಿತು. ದುಃಖವಾಯಿತು. ಒಂದು ಬಡಜೀವಿ ಮಾನಸಿಕ ತೊಳಲಾಟಕ್ಕೆ ಸಿಲುಕಿ ಹೀಗೆ ಸಾಯಬೇಕಾಯಿತು ಎಂದು ವ್ಯಥೆ ಕಾಣಿಸಿತು. ಹಾಗಿದ್ದರೂ ನನ್ನದೊಂದು ಊರಿನ ದೇವಾಲಯ, ಬಸದಿ, ಗವಿ ಮಂಟಪ ಇದ್ದವು. ಬಿದ್ದುದು ನೆನಪಿದಾಗಲೇ ಸಾಕಷ್ಟು ಕುಟುಂಬಗಳು ಕಾಲಕಾಲಕ್ಕೆ ಇಂಥ ಧರ್ಮವನ್ನು ಸಂಕಟಕ್ಕೆ ಗುರಿಯಾಗಿದ್ದಾವೆ ಎಂದು ಅನಿಸಿತು. ಅಂತಹ ನೆನಪು ನಮ್ಮಲ್ಲಿ ಉಳಿದಿರಲಿಲ್ಲವೇ ನಾವು ಪಾರಾಗಿದ್ದೇವೆ. ವ್ಯಕ್ತಿಗಿರುವ ಮರೆವಿಗಿಂತಲೂ ಚರಿತ್ರೆಯ ಮರೆವು ನಮ್ಮನ್ನು ಉಳಿಸಿಕೊಂಡಿದೆ. ಅದರ ಜೊತೆಗೆ ನಮಗೆ ತಿಳಿಯದಂತೆ ನೂರಾರು ಅಸಂಗತ ಪರಸ್ಪರ ವಿರುದ್ಧ ಕಲ್ಪನೆಗಳು ಹಾಗೆ ನೋಡಿದ ವ್ಯತ್ಯಾಸ ಬಂದಿಲ್ಲ ಎಂಬ ರೀತಿಯಲ್ಲಿ ಹುದುಗಿದ್ದು ಹರಡಿದ್ದು ಹೋಯಿತು. ನಾನಿನ್ನೂ ನನಗೆ ದೊರಕಿದ ಚಿನ್ನದ ಸರ ಎಂಥದ್ದು ತೊಳೆಯಲಿ ನೋಡಲಿ. ಅದು ಚಿನ್ನವಲ್ಲ ಎಂಬುದು ನನಗೆ ತಿಳಿದಾಗ ಹಳದಿ ಬಣ್ಣ ಕಾಣಿಸಿತು. ಅದು ಅಕ್ಕಸಾಲಿಗ ಕೆಲಸ ಮಾಡುವ ತೆರನಾದ್ದು ಎಂದು ಪರಿಶೀಲಿಸಿದೆ. ಬೇರೊಂದು ಸಂದರ್ಭದಲ್ಲಿ ಅದನ್ನು ನನ್ನವಳಿಗೆ ಹಿಗ್ಗಿನಿಂದ ಒಯ್ದು ತೋರಿಸಿದೆ. ಅವಳು ಅಕ್ಕಸಾಲಿಕನಿಂದ ಮುರಿಸಿ ಏನಾದರೂ ಒಡವೆ ಮಾಡಿಸುತ್ತೀಯಾ ಅಜ್ಜಿ. ಕಾಪಾಲದ ಕಥೆ ಕೇಳಿದ್ದನ್ನು ಕೇಳಿದ ಮೇಲೆ ನಾನು ಅದನ್ನು ಮುಟ್ಟುವುದೇ ಬೇಡ ಅನಿಸಿತು. ಅದು ಇನ್ನೊಂದು ರೂಪದಲ್ಲಿ ಲಿಂಗ ಶಿವನಂತೆ, ಶಿವನ ಕಾಪಾಲಿಯಂತೆ, ಭೈರವನಂತೆ ಸೀತೆ ಕೊರಳಲ್ಲಿ ಮೆರೆಯುವುದನ್ನು ನೆನೆದರೆ ಮನಸ್ಸು ಕಲಕಿಬಿಡುತ್ತದೆ ಅಜ್ಜಿ. ದೇವಾಲಯ ಗುಡಿಗೋಪುರಗಳಿಗೆ ಹೊಕ್ಕುವಾಗ ನನಗೆ ಏನೇನು ಕಾಣಿಸುತ್ತದೆ ಎಂಬುದರ ಅರ್ಥ ನನಗಿಲ್ಲ ತಿಳಿಯದು. ಅವರ ಹಾಗೆ ನನಗೂ ಆಲಿಸಲು ತೊಡಗಿತು. ನಾನು ಪುರಾಣ ದೇವರುಗಳನ್ನು ಹಾಗೆಲ್ಲ.
ತಿಳಿಯಲು ಅವರ ಹಾಗೆ ನಾನೂ ಅನಿಸಲು ತೊಡಗಿದೆನು. ನನ್ನ ಪುರಾಣ ದೇವರುಗಳು ಆಗೆಲ್ಲ ತಿಪ್ಪಿ ತಿರುವಿ ಅಣಕಿ ಬಡಿದು ಮಾಡಿದ ಆಕಾರಗಳೆಲ್ಲ ವಿಕಾರಗಳೆಲ್ಲ ನನ್ನ ಮನಸ್ಸಿಗೊಳಿದದ್ದು. ನನಗೆ ಅಜ್ಜಿಯ ಹಾಗೆ ಅಮ್ಮ ಎಂದು ಬಾಯಿ ತುಂಬ ಎಳೆದವಲ್ಲ ಒಬ್ಬಳೇ ಒಬ್ಬಳು ದೇವರಿದ್ದಾರೆ ಸಾಕು ಅನಿಸಿತು. ಈ ಚಿಂತೆಯಲ್ಲೇ ಮನೆಕೆಲಸಗಳಲ್ಲಿ ನಾಲ್ಕು ದಿನ ಸರಿದವು. ಒಂದು ದಿವಸ ನನ್ನ ತಮ್ಮ ಕಾಗದದ ಹಾಗಿದ್ದ ಸಫಾರಿ ಸಮೇತ ಮನೆಗೆ ಬಂದನು. ಅವನ ಹೆಂಡತಿ ಬಸಿರಿ, ಅವನ ಭಾವ ಅನಂತರಾಯರು, ಆ ಅನಂತರಾಯರ ಕಾಲೇಜಿನ ಶಿಷ್ಯನೆಂಬ ಇನ್ನೊಬ್ಬ ಹುಡುಗ ರಾಮದಾಸ ಇಷ್ಟೊಂದು ಮಂದಿ ಬಂದರು. ಹೊಸ ನೆಂಟರು ಬಂದುದನ್ನು ಸೀತೆ ಹಿಡಿಸಲಾರದಷ್ಟು ಸಂತೋಷ. ನಾನು ಅದೇ ಅವಕಾಶದಲ್ಲಿ ಬಂದ ಗಂಡಸರ ಮೂವರನ್ನು ಕರೆದುಕೊಂಡು ಅಣ್ಣುವನ್ನು ಕರೆದುಕೊಂಡು ಇನ್ನೊಂದು ಘಟ್ಟದ ಬರಿಗೆ ಹೋದೆ. ಮೊದಲು ಹೋದ ತಾಣವನ್ನು ಅವರಿಗೆ ಉತ್ಸಾಹದಿಂದ ತೋರಿಸಿದೆ. ನನ್ನ ತಮ್ಮ ಇದೆಲ್ಲ ವಿಶೇಷ ಎಂದ. ಅನಂತರಾಯರು ಆ ಮೂಟೆಗಳನ್ನು ಕಂಡು ಹಳೆಯ ಗುಹೆ, ಹಿಂದಿನ ಕಾಲದ ಹುಂಬರು ಬಿಡಾರ ಮಾಡಿದ್ದ ಸ್ಥಳ ಎಂದರು. ಅವರು ಅಲ್ಲೇ ಕುಳಿತರು. ಅವರಿಗೆ ಕಂಡದ್ದು ಸಾಕು ಎಂದೆನಿಸಿತೋ ಏನೋ. ಜತೆಗೆ ಬಂದ ರಾಮದಾಸ ಚಿಕ್ಕವನು, ಕಾಡನ್ನು ಕಂಡವನಲ್ಲ. ಅವನಿಗೂ ನೋಡಲು ತುಂಬ ಉತ್ಸಾಹ. ಮತ್ತೇನಾದರೂ ಇದ್ದೀತೇ ತೋರಿಸು ಎಂದು ನನ್ನನ್ನು ಕೂಡಿ ಹೊರಟೆವು. ಮುಂದೊಂದು ಅರ್ಧ ಮೈಲು ದೂರದಲ್ಲಿ ಬಂಡೆ ಗೋಡೆಯೊಂದು ನನಗೆ ಕಾಣಿಸಿತು. ಅದನ್ನು ಚಾಚಿದ ಒಂದು ಬಂಡೆ. ಒಳಕ್ಕೆ ಹೊಕ್ಕಾಗ ಗುಹೆಯಂಥ ಭಾಗ. ಅಲ್ಲಿ ಇಲ್ಲಿ ಹರವಿ ಬಿದ್ದ ಬೂದಿ. ಅಂಥದ್ದೊಂದು ಮೂಟೆಯನ್ನು ಕಲ್ಲು ಕೊರೆದು ಮಾಡಿದ ಚಿಕ್ಕದೊಂದು ಕೋಣೆಯಿತ್ತು. ಇದರ ಅರ್ಥ? ಆಶ್ಚರ್ಯ ಎಂದ ರಾಮದಾಸ. ಅದೊಂದು ಸಾವಿರ ವರ್ಷಗಳ ಹಿಂದಿನ ಇಷ್ಟೆಲ್ಲ ಕಲ್ಲಿನ ಕೊರೆಯುವುದು ಆಶ್ಚರ್ಯದ ಹೌದೇ ನಾನು. ಯಾವುದೋ ಕಾಲದ್ದು ಎಂದ ಅವನು. ತಿಳಿಸುವ ಕುತೂಹಲ ಇಲ್ಲವಾದರೂ ಅದೇ ನಾನು ಹಾಗೆ ಆಚೆ ಈಚೆ ಆಡುತ್ತಿದ್ದ ವೇಳೆ ಒಂದು ಮರದ ಪೊಟರೆ ಕೆಳಗೆ ಬಳಪದ ಕೊರೆಯ ಒಂದು ಗೊಂಬೆ ಕಾಣಿಸಿತು. ಅದು ಎರಡಡಿ ಎತ್ತರದ ರುಂಡವಿಲ್ಲದ ವಿಗ್ರಹ. ಕುಳಿತಿದ್ದ ವಿಗ್ರಹದ ಆಕಾರ ನೋಡಿದರೆ ಧ್ಯಾನಿಸುವ ಬುದ್ಧನದ್ದು ಅಂತ ಅನಿಸಿತು. ರಾಮದಾಸ ಇದು ಬುದ್ಧನದ್ದು ಖಂಡಿತ. ಅದನ್ನು ತಲೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಈ ಘಟ್ಟದ ಮೂಲೆಯೊಂದರಲ್ಲಿ ಬುದ್ಧರು ಬಂದಿದ್ದಾರೆ ಎಂದೆ. ಬಂದಿರಬೇಕು. ಇದೇ ಗುಹೆಯಲ್ಲಿ ಬೌದ್ಧ ಭಿಕ್ಷುಗಳು ಬಿಡಾರ ಮಾಡಿದ್ದರು ಮೊದಲು. ಮೂಡೂರಿನ ತನಕ ಇಲ್ಲಿ ಜನವಸತಿ ಇತ್ತಂತೆ ಅನ್ನುತ್ತಾರೆ. ಬರೀ ಕಾಡೇ ಎಂದ. ಕಬ್ಬಿನ ಹಣ್ಣು ಹೊತ್ತಾದರೂ ನೆನಪು ತಂದುಕೊಟ್ಟಿತು. ಹಿಂದೆ ಬಿದ್ದವರು ಕೂಡಿಕೊಳ್ಳಲು ಹೋದೆವು. ಅನಂತರಾಯರು ನಾರಾಯಣನ ಧ್ವನಿ ಕೇಳಿಸಿತು. ಹೋಗುವಾ ಎನ್ನುತ್ತಲೇ ಅವರು ಎದ್ದರು. ಅನಂತರಾಯರು ಅಲ್ಲಿಂದ ಮನೆ ಸೇರುವ ತನಕ ನನ್ನ ಕಿವಿಗೆ ತೀರಾ ಗಟ್ಟಿಯಾಗಿ ಕೇಳಿಸುತ್ತಿದ್ದ ಭಗವದ್ಗೀತೆಯ ಉಚ್ಚಾರಣೆ. ಪರಮಾರ್ಥ ತತ್ವ ವಿಚಾರವೇ ವಿಷಯ. ಮನೆಗೆ ಬರುವುದರೊಳಗಾಗಿ ನನಗಂತೂ ಅನಿಸಿತು, ನನ್ನ ತಮ್ಮನಿಗೆ ಕಳೆದ ವರ್ಷವೇ ಇಷ್ಟೊಂದೆಲ್ಲ ಬೋಧನೆ ಮಾಡಿದ್ದರೆ ಒಂದು ಮದುವೆ ಖರ್ಚು ಉಳೀತಿತ್ತು ಎಂದೆ. ಅದನ್ನು ನೆನೆದಾಗ ನನಗೆ ಒಂದು ಭಯವಾಯಿತು. ನಾರಾಯಣನಿಗೆ ಹೇಗೋ ಮದುವೆಯಾಯಿತು. ಹೆಂಡತಿ ಗರ್ಭಿಣಿಯಾಗಿದ್ದಾಳೆ. ಇನ್ನು ಮೇಲೆ ಈ ಭಾವರಾಯನ ಉಪದೇಶ ಕೇಳಿ ಅವನು ವೈರಾಗ್ಯ ತಾಳಿದರೆ ಅವಳ ಗತಿ ಏನು ಎಂದೆ. ಅದಕ್ಕೆ ಸಾಮಾನ್ಯವಾಗಿ ನಮ್ಮ ಊರ ಜನರ ಸ್ವಭಾವ ನನಗೆ.